ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ಶ್ರಾವಣ ಮಾಸದ ಮಾಹಿತಿ. ಶ್ರಾವಣ ಮಾಸದಲ್ಲಿ ನಿಮ್ಮ ಸುತ್ತಮುತ್ತಲಿನ ಈ ಐದು ಸ್ಥಳಗಳ ದರ್ಶನ ಮಾಡಿ, ಜೀವನದಲ್ಲಿ ಬದಲಾವಣೆ ನೋಡಿ. ಶ್ರಾವಣ ಮಾಸವು ಶಿವನಿಗೆ ಸಮರ್ಪಿತವಾಗಿದೆ. ಈ ಪವಿತ್ರ ಮಾಸದಲ್ಲಿಯೇ ಶಿವನು ಪಾರ್ವತಿಯನ್ನು ವಿವಾಹವಾಗಿದ್ದು ಎಂದು ಪುರಾಣಗಳು ಉಲ್ಲೇಖಿಸಿವೆ. ಹೀಗಾಗಿ ಶ್ರಾವಣ ಮಾಸದಲ್ಲಿ ಶಿವ ಮತ್ತು ಪಾರ್ವತಿ ದೇವಿಗೆ ಪೂಜೆ ಮಾಡುವುದರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಕೂಡಿರುತ್ತದೆ. ಅಲ್ಲದೆ ಶ್ರಾವಣ ಮಾಸದಲ್ಲಿ ಐದು ಸ್ಥಳಗಳಿವೆ. ಅವುಗಳ ದರ್ಶನವು ನಿಮ್ಮ ಜೀವನದಲ್ಲಿ ಸಂತೋಷವನ್ನು ತರುತ್ತದೆ. ಅವುಗಳ ದರ್ಶನವು ನಿಮ್ಮ ಜೀವನವನ್ನು ಆಶೀರ್ವದಿಸುತ್ತದೆ. ಒಂದು ಬಿಲ್ವಪತ್ರೆ ಮರದ ದರ್ಶನ. ಬಿಲ್ವಪತ್ರೆ ಮರದ ದರ್ಶನದ ಕೆಳಗೆ ಹೋಗಿ ಅದನ್ನು ಮೇಲಕ್ಕೆ ನೋಡುವುದು ನಿಮಗೆ ತುಂಬ ಶುಭವೆಂದು ಸಾಬೀತುಪಡಿಸಬಹುದು. ಏಕೆಂದರೆ ಅದು ನಿಮಗೆ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ನೀಡುತ್ತದೆ. ಎರಡನೆಯದಾಗಿ ಶಿವನ ಶಿಖರದ ದರ್ಶನ. ಶಿವಾಲಯದ ಬಳಿ ತಲುಪಿ ಶಿವನ ಶಿಖರವನ್ನು ನೋಡುವುದರಿಂದ ನಿಮ್ಮ ಜೀವನದಲ್ಲಿ ಸಂತೋಷವು ಸಿಗುತ್ತದೆ. ಮೂರನೆಯದಾಗಿ ನಂದಿ ಶಿವನ ಪ್ರಿಯತಮೆ. ದೇವಾಲಯದ ಒಳಗೆ ಶಿವಾಲಯವನ್ನು ತಲುಪಿ ನಂದಿಯ ದರ್ಶನ ಮಾಡುವುದು ಸಹ ನಿಮಗೆ ಉತ್ತಮವೆನಿಸಬಹುದು. ನಾಲ್ಕನೆಯದಾಗಿ ಜಲಧಾರಿ ಡಮರು ತ್ರಿಶೂಲ ದೃಷ್ಟಿ. ಭಗವಾನ್ ಶಂಕರನ ದೇವಸ್ಥಾನಕ್ಕೆ ಭೇಟಿ ನೀಡುವುದರಿಂದ ಮತ್ತು ಜಲಧಾರಿ ಅಥವಾ ಡಮರುಗ ತ್ರಿಶೂಲನ ದರ್ಶನ ಮಾಡುವುದರಿಂದ ನಿಮ್ಮೊಳಗೆ ಆಧ್ಯಾತ್ಮಿಕ ಶಕ್ತಿ ಸೃಷ್ಟಿಯಾಗುತ್ತದೆ. ಐದನೆಯದಾಗಿ ಶಿವಲಿಂಗ ದರ್ಶನ. ದೇವತೆಗಳ ದೇವರಾದ ಮಹಾದೇವನ ಶಿವಲಿಂಗದ ದರ್ಶನ ಮಾಡುವುದರಿಂದ ನಿಮ್ಮ ಜೀವನಕ್ಕೂ ಸಂತೋಷ ಸಿಗುತ್ತದೆ. ಹಾಗಿದ್ದರೆ ಶ್ರಾವಣ ಶಿವರಾತ್ರಿ ಯಾವಾಗ? ಜುಲೈ ಇಪ್ಪತ್ತ್ಮೂರರಂದು ಚತುರ್ದಶಿ ತಿಥಿ ಬೆಳಗ್ಗೆ ನಾಲ್ಕು ಮೂವತ್ತ್ನಾಲ್ಕು ನಿಮಿಷಗಳಿಗೆ ಪ್ರಾರಂಭವಾಗಲಿದೆ. ಇದು ಜುಲೈ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಎರಡು ಇಪ್ಪತ್ತೆಂಟಕ್ಕೆ ಇರುತ್ತದೆ. ಉದಯ ತಿಥಿಯನ್ನು ಗಣನೆಗೆ ತೆಗೆದುಕೊಂಡರೆ ಈ ಬಾರಿ ಶ್ರಾವಣ ಶಿವರಾತ್ರಿಯನ್ನು ಜುಲೈ ಇಪ್ಪತ್ತ್ಮೂರರಂದು ಆಚರಿಸಲಾಗುತ್ತದೆ. ಶ್ರಾವಣ ಮಾಸದ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯ.